ಚಿತ್ರದುರ್ಗದಲ್ಲಿ ಲೋಕ ಟಿಕೆಟ್ಗಾಗಿ ಭುಗಿಲೆದ್ದ ಆಕ್ರೋಶ. ಜಿಲ್ಲಾ ಬಿಜೆಪಿ ಕಚೇರಿಗೆ ಮುತ್ತಿಗೆ, ಗ್ಲಾಸ್ ಒಡೆದು ಪ್ರತಿಭಟನೆ. ರಘುಚಂದನ್ಗೆ ಟಿಕೆಟ್ ನೀಡಲು ಒತ್ತಾಯ. ಕಲಬುರಗಿ ಬಿಜೆಪಿ ಚುನಾವಣಾ ಸಭೆಯಲ್ಲಿ ಗದ್ದಲ ಗಲಾಟೆ. ನಿಷ್ಠಾವಂತ ಕಾರ್ಯಕರ್ತರಿಗೆ ಬೆಲೆ ಇಲ್ಲ ಅಂತ ಕೆಂಡ. ಉಮೇಶ್ ಜಾಧವ್ ಸೇರಿ ಜಿಲ್ಲಾ ನಾಯಕರ ವಿರುದ್ಧ ಆಕ್ರೋಶ. ರಾಜ್ಯದಲ್ಲೇ 28ಕ್ಕೆ 28 ಕ್ಷೇತ್ರಗಳನ್ನ ಗೆಲ್ಲುತ್ತೇವೆ. ಇದು ಪಕ್ಷ ಸಿದ್ಧಾಂತಗಳ ಮಧ್ಯೆ ನಡೆಯುವ ಚುನಾವಣೆ. ಚಿತ್ರದುರ್ಗದಲ್ಲಿ ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಹೇಳಿಕೆ. ಬರ ಪರಿಹಾರಕ್ಕಾಗಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ. ಕೇಂದ್ರದ ವಿರುದ್ಧ ರಾಜ್ಯ ಸರ್ಕಾರ ಸಮರ. ನಾವು ಭಿಕ್ಷೆ ಬೇಡ್ತಾ ಇಲ್ಲ ಅಂತ ಸಿದ್ದರಾಮಯ್ಯ ಕೆಂಡಾಮಂಡಲ. ಐಸಿಸ್ ಉಗ್ರರ ದಾಳಿಗೆ ಬೆಚ್ಚಿಬಿದ್ದ ಮಾಸ್ಕೋ. ಭಯಾನಕ ದಾಳಿಗೆ ಸತ್ತವರ ಸಂಖ್ಯೆ 115ಕ್ಕೆ ಏರಿಕೆ. ಮಾಸ್ಕೋ ಟೆರರ್ ಅಟ್ಯಾಕ್ ಸಹಿಸಲ್ಲ ಎಂದ ಪ್ರಧಾನಿ ಮೋದಿ.